ಕಥೆಯ ಹೆಸರು ಹೇನು ಸತ್ತು ಕಾಗೆ ಬಡವಾಯಿತು. ಒಂದು ಊರಲ್ಲಿ ಒಂದು ಕಟ್ಟೆ ಇತ್ತು. ಕಟ್ಟೆಯ ಮುಂದುಗಡೆ ಒಂದು ಮಠ, ಹಿಂದುಗಡೆ ಒಂದು ಕೆರೆ. ಆ ಕಟ್ಟೆಯ ಮೇಲೆ ಒಂದು ಅರಳಿ ಮರ ಇತ್ತು. ಮಠದ ಗೋಡೆಯಲ್ಲಿ ಒಂದು ಹೇನು ಇತ್ತು. ಅರಳಿ ಮರದ ಮೇಲೆ ಒಂದು ಕಾಗೆ ಇತ್ತು. ಹೇನು ಕಾಗೆಯ ಮನೆಗೆ ಹೋಗುತ್ತಾ ಬರುತ್ತಾ ಇತ್ತು. ಕಾಗೆ ಹೇನಿನ ಮನೆಗೆ ಬರುತ್ತಾ ಹೋಗುತ್ತಾ ಇತ್ತು. ಹೀಗೆ ಕಾಗೆಗೆ ಹೇನಿನ ಮೇಲೆ ಪ್ರೀತಿ, ಹೇನಿಗೆ ಕಾಗೆಯ ಮೇಲೆ ಪ್ರೀತಿ. ಆ ಹೇನಿನ ಮನೆಯಲ್ಲಿ ಹಬ್ಬ ಬಂತು. ಹೇನು ಕಾಗೆಯನ್ನು ಊಟಕ್ಕೆ ಕರೆಯಿತು. ಹೇನು ಬೆಳಗ್ಗೆ ಎದ್ದು ಸಗಣಿ ಬಳಿದು ಮುಸುರೆ ತೊಳೆದು ಸ್ನಾನ ಮಾಡಿತು ಮತ್ತು ಬೆಂಕಿ ಹೊತ್ತಿಸಿ ನೀರು ಮೊಗೆದು ಅಡಿಗೆ ಮಾಡಿತು. ಪಾಯಸಕ್ಕೆ ಪಾತ್ರೆಯನ್ನು ಒಲೆಯ ಮೇಲೆ ಇಟ್ಟು ಪಾತ್ರೆಯಲ್ಲಿ ಬೆಲ್ಲ ಹಾಕಿತು. ಪಾಯಸವನ್ನು ಸಟ್ಟುಗದಿಂದ ಕೆದುಕುವಾಗ ಆ ಹೇನು ಪಾಯಸದಲ್ಲಿ ಜಾರಿ ಬಿದ್ದು ಸತ್ತು ಹೋಯಿತು. ಕಾಗೆ ಊಟಕ್ಕೆ ಬಂತು. ಅಯ್ಯೋ ಅಯ್ಯೋ, ಹೇನು ಸತ್ತಿತು ಎಂದು ಕಾಗೆ ಅತ್ತಿತು ಮತ್ತು ಅಲ್ಲಿಂದ ಎದ್ದು ಆ ಅರಳಿ ಮರದ ಮೇಲೆ ಹೋಗಿ ಚಿಂತೆಯಿಂದ ಕೂತುಕೊಂಡಿತು. ಆ ದಿನ ಜಳ ಜಳ ಬಿಸಿಲು ಕಾಯುತ್ತಿತ್ತು, ಬುಸು ಬುಸು ಗಾಳಿ ಬೀಸುತ್ತಿತ್ತು. ಅರಳಿ ಮರವು ಸಂತೋಷದಿಂದ ನಗುತ್ತಾ ಇತ್ತು. ಅದು ಆ ಕಾಗೆಯನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿತು. ಹಾಗೆ ಅಣಕಿಸುತ್ತಲೇ ಕಾಗೆಗೆ ಕೋಪ ಬಂತು. ಅದು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿತು. ಕೂಡಲೇ ಅರಳಿ ಮರದ ಎಲೆಗಳು ಉದುರಿ ಹೋದವು. ಆ ಅರಳಿ ಮರದ ನೆರಳಿನಲ್ಲಿ ಯಾವಾಗಲೂ ಒಂದು ಎತ್ತು ಬಂದು ಕೂತುಕೊಂಡು ಮೆಲುಕು ಹಾಕುತ್ತಿತ್ತು. ಆ ದಿನ ಎತ್ತು ಆ ಮ ಅರಳಿ ಮರವನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿತು. ಹಾಗೆ ಅಣಕಿಸುತ್ತಲೇ ಅರಳಿ ಮರಕ್ಕೆ ಕೋಪ ಬಂತು. ಅದು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿತು. ಕೂಡಲೇ ಎತ್ತಿನ ಕೊಂಬು ಮುರಿದು ಹೋಯಿತು. ಆ ಎತ್ತು ನೀರು ಕುಡಿಯುವುದಕ್ಕೆ ಯಾವಾಗಲೂ ಮಠದ ಕೆರೆಗೆ ಹೋಗುತ್ತಿತ್ತು. ಆ ದಿನ ಕೆರೆಗೆ ಆ ಎತ್ತನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿತು. ಹಾಗೆ ಅಣಕಿಸುತ್ತಲೇ ಎತ್ತಿಗೆ ಕೋಪ ಬಂತು. ಅದು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಯಿತು, ಕೆರೆಯ ನೀರು ಬತ್ತಿ ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿತು. ಕೂಡಲೇ ಕೆರೆಯ ನೀರು ಬತ್ತಿ ಹೋಯಿತು. ಆ ಕೆರೆಯಲ್ಲಿ ಬಟ್ಟೆ ಒಗೆಯುವುದಕ್ಕೆ ಯಾವಾಗಲೂ ಒಬ್ಬ ಮುದುಕಿ ಹೋಗುತ್ತಿದ್ದಳು. ಆ ದಿನ ಮುದುಕಿ ಆ ಕೆರೆಯನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿದಳು. ಹಾಗೆ ಅಣಕಿಸುತ್ತಲೇ ಕೆರೆಗೆ ಕೋಪ ಬಂತು. ಅದು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಯಿತು, ಕೆರೆಯ ನೀರು ಬತ್ತಿ ಹೋಯಿತು, ಮುದುಕಿಯ ಸೊಂಟ ಬಗ್ಗಿ ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿತು. ಕೂಡಲೇ ಮುದುಕಿಯ ಸೊಂಟ ಬಗ್ಗಿ ಹೋಯಿತು.
ಆ ಮುದುಕಿ ಬಟ್ಟೆಗಳನ್ನು ಒಗೆದು ಯಾವಾಗಲೂ ಒಬ್ಬ ಮುದುಕನಿಗೆ ತಂದು ಕೊಡುತ್ತಿದ್ದಳು. ಆ ದಿನ ಮುದುಕನು ಆ ಮುದುಕಿಯನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿದನು. ಹಾಗೆ ಅಣಕಿಸುತ್ತಲೇ ಮುದುಕಿಗೆ ಕೋಪ ಬಂತು. ಅವಳು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಯಿತು, ಕೆರೆಯ ನೀರು ಬತ್ತಿ ಹೋಯಿತು, ಮುದುಕಿಯ ಸೊಂಟ ಬಗ್ಗಿ ಹೋಯಿತು, ಮುದುಕನ ತಲೆ ನರೆತು ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿದಳು. ಕೂಡಲೇ ಮುದುಕನ ತಲೆ ನರೆತು ಹೋಯಿತು. ಆ ಮುದುಕನ ತೊಡೆಯ ಮೇಲೆ ಆಡುವುದಕ್ಕೆ ಯಾವಾಗಲೂ ಒಂದು ಮಗು ಬರುತ್ತಿತ್ತು. ಆ ದಿನ ಮಗು ಆ ಮುದುಕನನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿತು. ಹಾಗೆ ಅಣಕಿಸುತ್ತಲೇ ಮುದುಕನಿಗೆ ಕೋಪ ಬಂತು. ಅವನು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಯಿತು, ಕೆರೆಯ ನೀರು ಬತ್ತಿ ಹೋಯಿತು, ಮುದುಕಿಯ ಸೊಂಟ ಬಗ್ಗಿ ಹೋಯಿತು, ಮುದುಕನ ತಲೆ ನರೆತು ಹೋಯಿತು, ಮಗುವಿನ ಮಾತು ಹುಗ್ಗಿ ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿದನು. ಕೂಡಲೇ ಮಗುವಿನ ಮಾತು ಹುಗ್ಗಿ ಹೋಯಿತು. ಆ ಮಗುವು ಆಡುವುದಕ್ಕೆ ಯಾವಾಗಲೂ ಅಂಗಳಕ್ಕೆ ಹೋಗುತ್ತಿತ್ತು. ಅಷ್ಟರಲ್ಲಿ ಬಿಸಿಲು ಇಳಿಯಿತು. ಸೂರ್ಯನು ಮುಳುಗುತ್ತಿದ್ದನು. ಆ ದಿನ ಸೂರ್ಯನು ಆ ಮಗುವನ್ನು ಕಂಡು, ನಾವೆಲ್ಲರೂ ಸಂತೋಷದಲ್ಲಿ ಇದ್ದೇವೆ, ನೀನು ಮಾತ್ರ ಯಾಕೆ ಚಿಂತೆಯಲ್ಲಿ ಇದ್ದೀ ಎಂದು ಅಣಕಿಸಿದನು. ಹಾಗೆ ಅಣಕಿಸುತ್ತಲೇ ಮಗುವಿಗೆ ಕೋಪ ಬಂತು. ಅದು ಸಿಟ್ಟಿನಿಂದ, ಹೇನು ಸತ್ತು ಕಾಗೆ ಬಡವಾಯಿತು, ಅರಳಿ ಎಲೆ ಉದುರಿ ಹೋಯಿತು, ಬಸವನ ಕೊಂಬು ಮುರಿದು ಹೋಯಿತು, ಕೆರೆಯ ನೀರು ಬತ್ತಿ ಹೋಯಿತು, ಮುದುಕಿಯ ಸೊಂಟ ಬಗ್ಗಿ ಹೋಯಿತು, ಮುದುಕನ ತಲೆ ನರೆತು ಹೋಯಿತು, ಮಗುವಿನ ಮಾತು ಹುಗ್ಗಿ ಹೋಯಿತು, ಸೂರ್ಯನ ಬಿಂಬ ಕಂತಿ ಹೋಗಲಿ ಎಂದು ಗಟ್ಟಿಯಾಗಿ ಹೇಳಿತು. ಕೂಡಲೇ ಸೂರ್ಯನ ಬಿಂಬ ಕಂತಿ ಹೋಯಿತು, ಕತ್ತಲೆ ಆಯಿತು. ಮರುದಿನ ಸೂರ್ಯನು ಮೂಡಿದನು. ಸೂರ್ಯನು ಮೂಡುತ್ತಲೇ ಮಗುವಿನ ಮಾತು ಸರಿಯಾಯಿತು. ಮಗುವಿನ ಮಾತು ಸರಿಯಾಗುತ್ತಲೇ ಮುದುಕನ ಕೂದಲು ಕಪ್ಪು ಆಯಿತು. ಮುದುಕನ ಕೂದಲು ಕಪ್ಪು ಆಗುತ್ತಲೇ ಮುದುಕಿಯ ಸೊಂಟ ನೆಟ್ಟಗಾಯಿತು. ಮುದುಕಿಯ ಸೊಂಟ ನೆಟ್ಟಗಾಗುತ್ತಲೇ ಕೆರೆಯ ನೀರು ಉಕ್ಕಿ ಬಂತು. ಕೆರೆಯ ನೀರು ಉಕ್ಕಿ ಬರುತ್ತಲೇ ಬಸವನ ಕೊಂಬು ಉದ್ದ ಆಯಿತು. ಬಸವನ ಕೊಂಬು ಉದ್ದ ಆಗುತ್ತಲೇ ಅರಳಿ ಎಲೆ ಚಿಗುರಿತು. ಅರಳಿ ಎಲೆ ಚಿಗುರುತ್ತಲೇ ಕಾಗೆಯ ಮೈ ತುಂಬಿಕೊಂಡಿತು. ಕಾಗೆಯ ಮೈ ತುಂಬಿಕೊಳ್ಳುತ್ತಲೇ ಹೇನಿಗೆ ತಿರುಗಿ ಜೀವ ಬಂತು. ಆಮೇಲೆ ಎಲ್ಲರೂ ಸುಖದಲ್ಲಿ ಇದ್ದರು.
ಎಲ್ಲರಿಗೂ ಧನ್ಯವಾದಗಳು.